ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ॐ ಇಂದ್ರಿಯೋತ್ಪನ್ನದೋಷಘ್ನಾಯ ನಮಃ.
ರಾಯರ ಇನ್ನೊಂದು ನಾಮ ಚಿಂತನೆ ಇಂದ್ರಿಯೋತ್ಪನ್ನ ದೋಷಘ್ನಾಯ ನಮಃ ಓಂ. ರಾಯರ ಕಾರುಣ್ಯ, ರಾಯರ ವಾತ್ಸಲ್ಯ ಇವತ್ತಿನ ದಿನ ಭಕ್ತರ ಮೇಲೆ ಎಷ್ಟರ ಮಟ್ಟಿಗೆ ಇದೆ. ಪ್ರಾಯಃ ಎಲ್ಲ ಮಕ್ಕಳಿಗೂ ಕೂಡ ಅವರವರ ತಂದೆ ತಾಯಂದಿರು ಸಹಜವಾಗಿ ವಾತ್ಸಲ್ಯ ಪ್ರೀತಿಯ ಧಾರೆಯನ್ನ ಇವತ್ತಿನ ದಿನ ಎರೆಯೋದನ್ನ ನಾವು ನೋಡ್ತೇವೆ. ಆದರೆ ರಾಘವೇಂದ್ರ ತೀರ್ಥರು ಇವತ್ತಿನ ದಿನ ಎಷ್ಟು ಜನಕ್ಕೆ ತಂದೆ ತಾಯಿಗಳಾಗಿದ್ದಾರೆ. ಇವತ್ತಿನ ದಿನ ಎಲ್ಲರಿಗೂ ಕೂಡ ಎಂಥ ವಾತ್ಸಲ್ಯದ ಧಾರೆಯನ್ನ ಹರಿತಾ ಇದ್ದಾರೆ. ಈ ನಾಮವೇ ನಮಗೆ ಹೇಳುವಂತೆ ಇಂದ್ರಿಯಗಳಲ್ಲಿ ಹುಟ್ಟಿದ ಯಾವ ದೋಷಗಳು ಅಂತ ಇದೆನೋ ಆ ಎಲ್ಲ ದೋಷವನ್ನು ಕೂಡ ಪರಿಹಾರ ಮಾಡ್ತಕ್ಕಂತಹ ಮಹನೀಯರು ಈ ರಾಘವೇಂದ್ರ ತೀರ್ಥರು. ಇಂದ್ರಿಯಗಳಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ದೋಷ ಒಂದೇ ಎರಡೇ. ಪ್ರತಿನಿತ್ಯ ನಾವು ಇಂದ್ರಿಯಗಳಿಂದ ಅನೇಕ ರೀತಿಯಾದ ದುಷ್ಕರ್ಮಗಳನ್ನು ಇವತ್ತಿನ ದಿನ ನಾವು ಮಾಡ್ತಾನೆ ಇರ್ತೇವೆ. ಅಚ್ಯುತೇತಿ ಮನಃಪೂತಂ ಗೋವಿಂದೇತಿ ಚ ವಾಕ್ಪುನಃ ಅಂತ ಹೇಳ್ತಾ ಮನೋರೂಪ ಮನಸ್ಸಿನಿಂದ ಕೆಟ್ಟ ಆಲೋಚನೆಯನ್ನ ಮಾಡ್ತೇವೆ. ಆ ದೋಷವನ್ನು ಯಾರು ಪರಿಹಾರ ಮಾಡ್ತಾರೆ? ಇಂದ್ರಿಯಗಳಿಂದ ಇವತ್ತಿನ ದಿನ ಅನೇಕ ರೀತಿಯಾದ ಕೆಟ್ಟ ಕೆಲಸಗಳು ನಮಗೆ ಗೊತ್ತಿದ್ದಾಗಲಿ ಗೊತ್ತಿಲ್ಲದೆಯೇ ಆಗಲಿ ಇವತ್ತಿನ ದಿನ ಅನೇಕ ಕೆಟ್ಟ ಕೆಲಸಗಳು ಇವತ್ತಿನ ದಿನ ನಡೀತಾ ಇರ್ತಾವೆ. ಬಾಯಿಂದ ಕೇಳಬೇಕಾ, ವಾಗೀಂದ್ರಿಯದಿಂದ ಕೇಳಬೇಕಾ? ಹಾಗಾಗಿ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ. ಇವತ್ತಿನ ದಿನ ಭಗವಂತ ಕೊಟ್ಟ ಯಾವ ಈ 10 ಇಂದ್ರಿಯಗಳು ಇದ್ದಾವೋ, 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ, ಆಯಾಯ ಇಂದ್ರಿಯಗಳಿಂದ ಆಯಾಯ ಕರ್ತವ್ಯಗಳನ್ನ ಮಾಡಿಬಿಟ್ಟಿದ್ರೆ ಇವತ್ತಿನ ದಿನ ಕಲಿಯುಗ ಆದರೂ ಕೂಡ ಭಗವಂತ ಇವತ್ತಿನ ದಿನ ನಮ್ಮ ಮುಂದೆ ಪ್ರತ್ಯಕ್ಷನಾಗಿ ಬಿಡ್ತಾ ಇದ್ದ. ಆದ್ರೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹರಿನಾಮ ಸಂಕೀರ್ತನೆಯನ್ನ ಮಾಡು ಅಂತ ನಾಲಿಗೆಗೆ ಹೇಳಿದ್ರೆ ಇನ್ಯಾರದೋ ಸಂಕೀರ್ತನೆಯನ್ನ ಮಾಡುತ್ತೆ. ಪರಮಾತ್ಮನ ಚಿಂತನೆಯನ್ನ ಮಾಡು ಅಂತ ಮನಸ್ಸಿಗೆ ಹೇಳಿದ್ರೆ ಮನಸ್ಸು ಇನ್ಯಾರ್ದೋ ಆಲೋಚನೆಯನ್ನ ಮಾಡುತ್ತೆ. ಹಾಗಾಗಿ ನಮ್ಮ ಪ್ರತಿಯೊಂದು ಇಂದ್ರಿಯಗಳು ಕೂಡ ಇವತ್ತಿನ ದಿನ ಒಂದಲ್ಲ ಒಂದು ರೀತಿಯಿಂದ ಪ್ರವೃತ್ತಿಯನ್ನ ಮಾಡಿ ಪುಣ್ಯ ಸಂಪಾದನೆ ಮಾಡೋದನ್ನ ಬಿಟ್ಟು ದೋಷಗಳನ್ನ ಸಂಪಾದನೆ ಮಾಡ್ಲಿಕ್ಕೆ ಇವತ್ತಿನ ದಿನ ರತವಾಗಿದ್ದಾವೆ. ಹಾಗಾಗಿ ಅನಾಯಾಸವಾಗಿ ಇವತ್ತಿನ ದಿನ ನಮಗ್ ಅನೇಕ ರೀತಿಯಾದ ದೋಷಗಳು ನಮ್ಮ ಇಂದ್ರಿಯಗಳಲ್ಲಿ ಉತ್ಪತ್ತಿ ಆಗತ್ತೆ. ಆದ್ರೆ ಈ ಎಲ್ಲ ರೀತಿಯಾದ ದೋಷ ಪರಿಹಾರ ಮಾಡ್ಲಿಕ್ಕೆ ಸಾಮರ್ಥ್ಯ ಇರತಕ್ಕಂತಹದ್ದು ಕೇವಲ ರಾಘವೇಂದ್ರ ತೀರ್ಥರಲ್ಲಿ ಮಾತ್ರ. ಸ್ವತಃ ಅಪ್ಪಣ್ಣಾಚಾರ್ಯರೇ ತಮ್ಮ ರಾಯರ ಸ್ತೋತ್ರದ ಫಲಸ್ತುತಿಯನ್ನ ನಿರೂಪಣೆ ಮಾಡಬೇಕಾದ್ರೆ, ತಸ್ಯ ಕುಷ್ಠಾದಿ ರೋಗಾಣಾಂ ನಿವೃತ್ತಿಸ್ತ್ವರೆಯ ಭವೇತ್. ರೋಗಗಳಲ್ಲಿ ತುಂಬಾ ದೊಡ್ಡ ರೋಗ ಅಂತ ಹೇಳಿದ್ರೆ ಅದು ಕುಷ್ಠರೋಗ. ಇಂಥ ಕುಷ್ಠರೋಗವನ್ನೇ ಪರಿಹಾರ ಮಾಡ್ತಾರೆ. ಇಂದ್ರಿಯಗಳಲ್ಲಿ ಉತ್ಪತ್ತಿಯಾದ ರೋಗ ದೋಷ ಅಂತ ಹೇಳ್ಬಿಟ್ರೆ ಕುಷ್ಠ ಮೊದಲಾಗಿರ್ತಕ್ಕಂಥ ರೋಗಗಳನ್ನ ರಾಯರ ಸ್ತೋತ್ರವನ್ನ ಪಾರಾಯಣ ಮಾಡಿದ್ರೆ, ರಾಯರ ಚಿಂತನೆಯನ್ನ ಮಾಡಿದರೆ ಇವತ್ತಿನ ದಿನ ಈ ಎಲ್ಲ ರೀತಿಯಾದ ದೋಷಗಳನ್ನ ಅವರು ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾರೆ. ಅಂಧೋಪಿ ದಿವ್ಯ ದೃಷ್ಟಿ ಸ್ಯಾತ್ ಏಡ ಮೂಕೋಪಿ ವಾಕ್ಪತಿ ಅಂತ ಹೇಳ್ತಾರೆ. ಅಂಧೋಪಿ ಹುಟ್ಟಿನಿಂದ ಕುರುಡನಾಗಲಿ. ನಾವೆಲ್ಲ ಪಿತೃಪಕ್ಷದಲ್ಲಿ ಗರುಡ ಪುರಾಣದ ಉಪನ್ಯಾಸವನ್ನ ಕೇಳೋ ಸಂದರ್ಭದಲ್ಲಿ ಯಾಕೆ ಕುರುಡನಾಗ್ತಾನೆ? ಗರುಡ ಪುರಾಣದಲ್ಲಿ ಬರತಕ್ಕಂಥ ಮಾತು, ಜನ್ಮಾಂಧ ಪುಸ್ತಕಂ ಹರೇ. ಯಾವ ಒಬ್ಬ ವ್ಯಕ್ತಿ ಇನ್ನೊಬ್ಬರ ಪುಸ್ತಕವನ್ನ ಕಳ್ಳತನ ಮಾಡಿರ್ತಾನೋ ಆ ವ್ಯಕ್ತಿ ಮುಂದಿನ ಜನ್ಮದಲ್ಲಿ ಹುಟ್ಟು ಕುರುಡನನ್ನಾಗಿ ಹುಟ್ಟಿಸ್ತಾನಂತೆ ಪರಮಾತ್ಮ. ಹಾಗಾಗಿ ವಸ್ತುತಃ ಪರಹಸ್ತ ಗತಂ ಗತಂ, ಪುಸ್ತಕ ಇನ್ನೊಬ್ಬರ ಕೈಗೆ ಹೋದ್ರೆ ಹೋದಂತೆ ಲೆಕ್ಕ, ಹಣವನ್ನ ಸಂಪಾದನೆ ಮಾಡಬಹುದು. ಆದ್ರೆ ಇವತ್ತಿನ ದಿನ ಕೆಲವೊಂದು ಅಮೂಲ್ಯವಾದ ಪುಸ್ತಕ ಸಂಪತ್ತನ್ನ ನಮ್ಮಿಂದ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಇಂಥ ಅಮೂಲ್ಯವಾದ ಪುಸ್ತಕಗಳನ್ನ ಯಾರು ಕದೀತಾರೋ ಅವನು ಮುಂದಿನ ಜನ್ಮದಲ್ಲಿ ಹುಟ್ಟು ಕುರುಡನಾಗಿ ಹುಟ್ಟುತ್ತಾನೆ ಅಂತ ಹೇಳುತ್ತೆ ಪುರಾಣ. ಇಂಥ ಹುಟ್ಟು ಕುರುಡನಾಗಿ ಹುಟ್ಟಿದರೂ ಕೂಡ ಅಂಧೋಪಿ ದಿವ್ಯ ದೃಷ್ಟಿ ಸ್ಯಾತ್, ಉತ್ತಮವಾದ ದೃಷ್ಟಿ ಉಳ್ಳವನಾಗ್ತಾನೆ ರಾಘವೇಂದ್ರ ತೀರ್ಥರ ಉಪಾಸನೆ ಬಲದಿಂದ ಅಂತ ಹೇಳ್ತಾರೆ. ಪೂರ್ವ ಜನ್ಮ ಕೃತಂ ಪಾಪಂ ವ್ಯಾಧಿರೂಪೇಣ ಬಾಧತೆ ಅಂತ ಪ್ರಸಿದ್ಧವಾದ ಮಾತು. ಹಿಂದಿನ ಜನ್ಮಗಳಲ್ಲಿ ಮಾಡಿದ ಅನೇಕ ಪಾಪಗಳು ಇವತ್ತಿನ ದಿನ ವ್ಯಾಧಿಯ ರೂಪದಿಂದ ಆ ವ್ಯಕ್ತಿಯನ್ನ ಬಾಧಿಸ್ತಾ ಇರುತ್ತೆ. ಎಲ್ಲರೂ ಕೂಡ ಇವತ್ತಿನ ದಿನ ರೋಗಿಗಳೇ. ನೀರೋಗಿಯಾದ ಒಬ್ಬ ವ್ಯಕ್ತಿ ಈ ಪ್ರಪಂಚದಲ್ಲಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ರೋಗ ಒಂದು ದೃಶ್ಯ, ಇನ್ನೊಂದು ಅದೃಶ್ಯ. ಕಣ್ಣಿಗೆ ಕಾಣಿಸುವ ರೋಗ, ಕಾಣಿಸದೇ ಇರತಕ್ಕಂಥ ರೋಗ, ಇಷ್ಟೇ ವ್ಯತ್ಯಾಸ ಹೊರತು ಎಲ್ಲರೂ ಕೂಡ ಪ್ರಪಂಚದಲ್ಲಿ ಪ್ರಾಯ ರೋಗಿಗಳೇ. ಆದ್ರೆ ಈ ರೋಗ ಪರಿಹಾರ ಆಗಬೇಕು ಅಂತಾದ್ರೆ ನಮ್ಮ ನಮ್ಮ ಇಂದ್ರಿಯಗಳಲ್ಲಿ ಉತ್ಪತ್ತಿಯಾದ ಯಾವ ಈ ರೀತಿಯಾದ ದೋಷಗಳು ಅಂತ ಇದ್ದಾವೋ ಈ ಎಲ್ಲ ದೋಷಗಳೂ ಕೂಡ ಪರಿಹಾರ ಆಗಬೇಕು ಅಂತಾದ್ರೆ ರಾಘವೇಂದ್ರ ತೀರ್ಥರ ಚಿಂತನೆಯನ್ನ ಮಾಡಿ, ದೇವತೆಗಳ ಚಿಂತನೆಯನ್ನ ಮಾಡಿ, ಪರಮಾತ್ಮನ ಚಿಂತನೆಯನ್ನ ಮಾಡಿ. ನಾವೆಲ್ಲ ಅದಕ್ಕೋಸ್ಕರವೇ ಪ್ರಾತಃ ಕಾಲದಲ್ಲಿ ಎದ್ದು ನಮೋವಸ್ತಾತ್ವಿಕಾಹ ದೇವಾಹ ವಿಷ್ಣು ಭಕ್ತಿ ಪರಾಯಣಾಹ ಧರ್ಮ ಮಾರ್ಗೇ ಪ್ರೇರಯಂತು ಭವಂತ ಸರ್ವ ಏವಹಿ ಅಂತ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಎಲ್ಲಾ ತತ್ವಾಭಿಮಾನಿ ದೇವತೆಗಳು ಇವತ್ತಿನ ದಿನ ನಮ್ಮ ನಮ್ಮ ಇಂದ್ರಿಯಗಳಲ್ಲಿ ಇದ್ದು, ಚಕ್ಷುರಭಿಮಾನಿ ದೇವತೆ ಸೂರ್ಯ, ತ್ವಗಭಿಮಾನಿ ದೇವತೆ ಪ್ರಾಣ, ಜಯಂತ, ಹೀಗೆ ಅನೇಕ ಅಭಿಮಾನಿಗಳು ಇವತ್ತಿನ ದಿನ ಇಂದ್ರಿಯಾಭಿಮಾನಿ ದೇವತೆಗಳಿದ್ದಾರೆ. ಆ ಇಂದ್ರಿಯಗಳು ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡಬೇಕು ಅಂತಾದರೆ ಆ ಇಂದ್ರಿಯಾಭಿಮಾನಿ ದೇವತೆಗಳ ಅನುಗ್ರಹ ಪ್ರಧಾನವಾಗಿ ಬೇಕು. ಹಾಗಾಗಿ ಅಂಥ ಇಂದ್ರಿಯಾಭಿಮಾನಿ ದೇವತೆಗಳ ನಮೋವಸ್ತಾತ್ವಿಕಾಹ ದೇವ, ತತ್ವಾಭಿಮಾನಿ ದೇವತೆಗಳೇ, ನಮ್ಮ ಎಲ್ಲ ಇಂದ್ರಿಯಗಳನ್ನೂ ಕೂಡ ಧರ್ಮ ಮಾರ್ಗದಲ್ಲಿ ಅರ್ಥಾತ್ ಸನ್ಮಾರ್ಗದಲ್ಲಿ ಇರುವಂತೆ ನೀವು ಪ್ರೇರೇಪಣೆಯನ್ನ ಮಾಡಿ ಅನುಗ್ರಹವನ್ನ ಮಾಡಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಸಲ್ಲಿಸ್ಬೇಕಂತೆ ಆ ತತ್ವಾಭಿಮಾನಿ ದೇವತೆಗಳ ಹತ್ತಿರ. ಹಾಗಾಗಿ ನಮ್ಮ ಇಂದ್ರಿಯಗಳಲ್ಲಿ ಅಥವಾ ಶರೀರದಲ್ಲಿ ಅನೇಕ ರೀತಿಯಾದ ದೋಷಗಳನ್ನ ಆ ರಾಘವೇಂದ್ರ ತೀರ್ಥರು ಪರಿಹಾರ ಮಾಡಲಿ ಅನ್ನುವ ಚಿಂತನೆಯೊಂದಿಗೆ ಈ ನಾಮದ ಚಿಂತನೆಯನ್ನ ನಾವು ಮುಗಿಸ್ತಾ ಇದ್ದೇವೆ.